Hi friends, welcome back to Chethana R vlogs. ನಾನು ಮತ್ತೆ ಗುಂಡ ಆಟ ಆಡ್ತಾ ಕುತ್ಕೊಂಡಿದ್ದೀವಿ. ಗುಂಡ ಬಸ್ಸಲ್ಲಿ ಬಸ್ ತಗೊಂಡು ಆಟ ಆಡ್ತಾ ಇದ್ದಾನೆ. ಅವರಪ್ಪ ಕೊಡ್ಸಿರೋ ಬಸ್ಸು. ದಿವಾನ್ ಕಾಟ್ ಮೇಲೆ ಇಂದ ಇಳಿತಾನೆ, ಕೆಳಗೆ ಜಂಪ್ ಮಾಡ್ತಾನೆ. ಜಂಪ್ ಮಾಡ್ತೀಯನಾ?
ಬೇಡ, ಬಿದ್ದಾನ ಅಕಸ್ಮಾತ್.
ಇಳಿತೀಯಾ? ಎತ್ಕ ಅಂತ ಹೇಳ್ತಾ ಇದ್ದಾನೆ. ಇಳಿಯೋಕ್ಕೆ ಟ್ರೈ ಮಾಡ್ತಾ ಇದ್ದಾನೆ. ಈ ಥರ ಇಳಿದ್ಬಿಟ್ಟು ಗೋಡೆನ ಯಾವ್ದಾದ್ರೂ ಸಿಕ್ಕಿದ್ರೆ ಹಿಡ್ಕೊಂಡು ನಡ್ಕೊಂಡು ಹೋಗ್ತಾನೆ, ಇಲ್ಲಾಂದರೆ ದೇಕೊಂಡು ಹೋಗ್ತಾನೆ. ದೇಕೊಂಡು ಬಡ ಬಡ ಓಡೋಗ್ತಾನೆ ಅವನು. ಸ್ಪೀಡಾಗಿ ಹೋಗ್ತಾ ಇದ್ದಾನೆ. ಬಾಗಿಲಿಂದ ಆಚೆ ಹೋಗಿ ಇವಾಗ ಮೆಟ್ಲು ಇಳಿತಾನೆ. ನಿಧಾನಕ್ಕೆ ಇಳಿಯೋ, ನಿಧಾನಕ್ಕೆ ಇಳಿಯೋ, ನಿಧಾನಕ್ಕೆ ಇಳಿಯೋ.
ಸುಮ್ಮನೆ ಒಂದು ಮೂರು ಸಿ ಸಿ ಕ್ಯಾಮ್ರಾ ಹಾಕ್ಬಿಡು.
ಹ್ಞೂ
ಮೊಬೈಲ್ ಎಲ್ಲ ಇಟ್ಕೊಂಬದಿರಲ್ಲ,
ಹ್ಞೂ
ಬಿಗ್ ಬಾಸ್ ಎಲ್ಲ ಹಾಕಿರ್ತಾರಲ್ಲ, ಹಂಗೆ ಹಾಕ್ಬಿಡು, ಅವಕ್ಕೆ ಎಡಿಟ್ ಮಾಡಕ್ ಬಂತೆ.
ಹ್ಞೂ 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 ನಮ್ಮ ಮನೆಯಲ್ಲಿ ಗುಂಡನ್ನ ಆಟ ಆಡ್ಸೋದೇ ಒಂದು ಕೆಲಸ ಎಲ್ಲರಿಗೂ. ಒಬ್ರಾಗ್ತಿದ್ದಂಗೆ ಒಬ್ಬರು ಸರ್ತೆ ಮಾಡ್ಕೊತೀವಿ. ಪುಷಜ್ಜಿ ಏನಾದ್ರು ಕೆಲಸ ಮಾಡ್ತಾಯಿದ್ರೆ ನಾನು ಆಟ ಆಡಿಸ್ತಾ ಇರ್ತೀನಿ ಗುಂಡನ್ನ, ಇಲ್ಲಾಂದರೆ ಅವರಪ್ಪ ಆಟ ಆಡಿಸ್ತಾ ಇರ್ತಾರೆ. ಯಾರಾದರೂ ಒಬ್ಬರಾದರೂ ಒಬ್ಬರಾದ್ಮೇಲೆ ಒಬ್ಬರು ಅವನನ್ನು ಆಟ ಆಡಿಸ್ತಾ ಇರಬೇಕು. ಅವನು ಒಂದು ಕಡೆ ಕುತ್ಕೊಂಡಿರೋತ್ರ ಕುತ್ಕೊಳಲ್ಲ, ನಿಂತ್ಕೊಂಡಿರೋತ್ರ ನಿಂತ್ಕೊಳಲ್ಲ, ಓಡಾಡ್ತಾ ಇರ್ತಾನೆ. ಹಲೋ ಗುಂಡು ಮರಿ, ಏನು ಮಾಡ್ತೈತೆ ಗುಂಡು ಮರಿ? ಗುಂಡು, ಓಯ್ ಗುಂಡು, ಏನ್ ಮಾಡ್ತಾ ಇದ್ದಾನೆ ಗುಂಡ? ಏನ್ ಮಾಡ್ತಾ ಇದ್ದಾನೆ? ಅಬ್ಬಾ ಅಬ್ಬಾ, ಏನ್ ಮಾಡ್ತಾ ಇದ್ದಾನೆ ಗುಂಡ? ಏನ್ ಮಾಡ್ತಾ ಇದ್ದೆ? ಏನ್ ಮಾಡ್ತಾ ಇದ್ದೆ ಗುಂಡ ಮರಿ? ಏನ್ ಮಾಡ್ತಾ ಇದ್ದೆ ಗುಂಡಮ್ಮ? ಗುಂಡು, ಐ ಗುಂಡು, ಐ ಏಯ್, ಓಹೋ ಓಹೋ ಓಹೋ, ಓಹೋ, ಓದು ಓದು ಎಲ್ಲ ಡ್ರೆಸ್ಸಿಂಗ್ ಟೇಬಲ್ನಾಗಿದ್ದಾವೆಲ್ಲ ಓದು, ಎಲ್ಲ ಓದು.
ಮಣಿ, ನನ್ನ ಮೊಬೈಲ್ ತಗೊಂಡಿದ್ಯಾ ಮಣಿ ನೀನು?
ಹ್ಞೂ
ಕುಡಿಲಿ, ಚಾರ್ಜ್ಗೆ ಚಾರ್ಜ್ ಇಲ್ಲ, ಹದಿನಾಲ್ಕು ಬರೀ ಜೀರೋ ಸ್ವಿಚ್ ಆಫ್ ಆಗಿತ್ತದು, ಚಾರ್ಜ್ ಹಾಕೋಣ. ಎಲ್ಲೈತಿ ಮೊಬೈಲು?
ಮೊಬೈಲು ವಿಡಿಯೋ ಮಾಡ್ತಾ ಐತೆ.
ಏ ಮಣಿ, ಚಾರ್ಜ್ ಇಲ್ಲ, ಕುಡಿಲಿ. ಜಿ ಟಿ ಮೆಂಬರ್ಸ್ಗಳಿಗೆ ಫೋನ್ ಮಾಡ್ಬೇಕು, ಹದಿನಾರು ಜನ.
ಏನು ಮಾಡ್ತಿದ್ಯಾ ಗುಂಡ? ಓಯ್ ಗುಂಡು, ಏನು ಮಾಡ್ತಿದೀಯಾ? ಹಲೋ
ಹಲೋ
ಗುಂಡು.
ಎರಡೇ ನಮ್ ಗಂಡ ಬೇಬಿ ಎದ್ದೈತಮ್ಮ ಈಗ.
ಹ್ಞೂ.
ಐದುವರೆಗೆ ಎದ್ದೈತೆ.
ಎಷ್ಟು ಗಂಟೆಗೆ ಮನೆ ಕಂಟು?
ಮೂರು ಗಂಟೆಗೆ ಬರಿ ಕಣ್ತು.
ಹ್ಞೂ.
ನನ್ನ ಕನ್ನಡಕ ಎಲ್ಲ ಕಿತ್ತಾಕ್ತೈತೆ.
ಹ್ಞೂ.
ಎದ್ದೈತೆ ಈಗ ಕಳ್ಳಿ.
ಹ್ಞೂ ಹ್ಞೂ.
ಅರಣ್ ಸೂರ್ಯ ಎದ್ದೈತೆ.
ಹ್ಞೂ.
ಅಜ್ಜಿ ಕನ್ನಡಕ ಎಲ್ಲ ಕಿತ್ತಾಕ್ತೈತೆ.
ಹ್ಞೂ ಹ್ಞೂ.
ಎದ್ದು ಈಗ ವಾಕ್ ಹೋಗುತ್ತೆ ಅವ್ರ ಅಪ್ಪನ ಜೊತೆಗೆ.
ಹ್ಞೂ. ಹ್ಞೂ.
ಈಶ್ವರ ದೇವಸ್ಥಾನದ ಹತ್ರ ಡೈಲಿ ವಾಕ್ ಹೋಗ್ತೈತೆ.
ಹ್ಞೂ. ಹ್ಞೂ.
ವಾಕ್ ಹೋಗಿ ಬರ್ತಾರೆ ಈಗ.
ಹೌದೇನು?
ನೋಡಿ ನಗ್ತಾ ಐತೆ.
ದಿನ ಹೋಗ್ತಾರೇನು?
ಹ್ಞೂ, ದಿನ ಹೋಗ್ತಾರಲ್ಲ, ನಗ್ತೈತೆ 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 ನೋಡು.
ಹ್ಞೂ ಹ್ಞೂ ಹ್ಞೂ
ಎಷ್ಟುದ್ದಾಗೈತೆ ನೋಡು. ಪ್ಯಾಂಟ್ ಹಾಕೊಂಡು ಶರ್ಟ್ ಇಕ್ಕೊಂಡು ಉದ್ದಕ್ಕಾಗ್ಬಿಟ್ಟೈತಮ್ಮ, ಉದ್ದಕ್ಕಾಗೈತೆ ನಮ್ದು ಆನಂದ್ ಸೂರ್ಯ.
ಹ್ಞೂ ಹ್ಞೂ ಹ್ಞೂ
ನಿಂತ್ಕೊಳ್ಳಮ್ಮ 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 ನಿಂತ್ಕೊಳ್ಳ.
ಹ್ಞೂ ಹ್ಞೂ
ನೋಡು, ಪ್ಯಾಂಟ್ ಇಕ್ಕೊಂಡೈತೆ. ಪ್ಯಾಂಟ್ ಇಕ್ಕೊಂಡು ಉದ್ದಕ್ಕೆ ನೋಡು ನೋಡು ನೋಡಿ ಹಂಗೆ ಎಷ್ಟು ಉದ್ದ ಐತೆ ನೋಡು.
ಹ್ಞೂ
ಪ್ಯಾಂಟ್ ಇಕ್ಕೊಂಡೈತೆ.
ಹೌದೇನು?
ಹ್ಞೂ, ಉದ್ದ ಉದ್ದ ಸಖತ್ ಉದ್ದ ಐತೆ.
ಹ್ಞೂ ಹ್ಞೂ ಹ್ಞೂ
ಇನ್ನು ಹದಿನೈದು ದಿವಸ ಹೋಗ್ಬಿಟ್ರೆ ನಮ್ಮ ಆನಂದ್ ಸೂರ್ಗೆ ಹಿಂಗೆ ಒಂದು ವರ್ಷ ಆಗೋಗ್ತೈತಮ್ಮ.
ಹ್ಞೂ
ಒಂದು ವರ್ಷ ಆಗೋಗ್ಬಿಡ್ತೈತೆ.
ಹ್ಞೂ
ಹ್ಞೂ, ಒಂದು ವರ್ಷ ಒಂದು ವರ್ಷ ಆಗೋಗ್ತೈತಮ್ಮ.
ಹ್ಞೂ
ನೋಡಮ್ಮ ಎಷ್ಟುದ್ದ ಐತೆ ನೋಡ್ರಮ್ಮ, ಬೆಟ್ಟಿಕ್ಕಂತೈತೆ ನೋಡ್ರಮ್ಮ.
ಹ್ಞೂ
ನೋಡ್ ಬಾರಮ್ಮ ಎಷ್ಟುದ್ದ ಐತೆ ನೋಡಮ್ಮ.
ಹ್ಞೂ
ನೋಡಮ್ಮ ಬೆಟ್ಟಿಕ್ಕಂತೈತೆ ನೋಡಮ್ಮ.
ಹ್ಞೂ
ಪಂಡ ಪಂಡನ್ ಜ ಇಕ್ಕೊಂಡೈತೆ, ಪಂಡನ್ ಇಟ್ಕೊಂಡೈತೆ.
ಹ್ಞೂ ಹ್ಞೂ
ಬೆಟ್ಟಿಕ್ಕಂಡು ಉದ್ದಕ್ಕೆ ನೋಡಮ್ಮ ಎಷ್ಟುದ್ದ ಐತೆ.
ಹ್ಞೂ
ಆ ಬಟ್ಟು ನೋಡಮ್ಮ ಹೆಂಗೈತೆ ಬಟ್ಟು ಅನಂತ್ ಸೂರ್ಯಂದು.
ಹ್ಞೂ ಹ್ಞೂ
ಬೆಟ್ಟಿಕ್ಕಂಡೈತೆ ನೋಡಮ್ಮ ಬೆಟ್ಟ.
ಹ್ಞೂ ಹ್ಞೂ.
ತೆಗ್ಯಮ್ಮ ಬೆಟ್ಟ, ಬೆಟ್ಟ ತೆಗ್ಯಮ್ಮ.
ಬೆಟ್ಟ ಯಾಕೆ ಇಕ್ಕಂತತೆ?
ಯಾಕ ಇಕ್ಕ ರೂಢಿ ಮಾಡ್ಕೊಂಡೈತೆ.
ಹ್ಞೂ.
ಬೆಟ್ಟಿಕ್ಕಮ್ ತೆಗ್ಯಮ್ಮ. ಅಲ್ಲಿಡು ಅಲ್ಲಿಡು ನಗ್ತೆ. ಹಾಲು ಅನ್ನ ಸಕ್ಕರೆ ತುಪ್ಪ ಉಂಡು ಸಂತೆಗೋಗಿ ಬಾಳೆಹಣ್ಣು ಆಪಲ್ ತರ ದಾರಿಲ್ಲ ಚಿಲ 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 ಚಿಲ. ಹಾಲು ಅನ್ನ ಸಕ್ಕರೆ ತುಪ್ಪ ಉಂಡು ಸಂತೆಗೋಗಿ ಆಪಲ್ಲು ಬಾಳೆಹಣ್ಣು ಬನಾನ ತರ ದಾರಿಲ್ಲ ಚಿಲ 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 ಚಿಲ. ಹಾಲು ಅನ್ನ ಸಕ್ಕರೆ ತುಪ್ಪ ಉಂಡು ಬನಾನ ತರ ದಾರಿ ಆಪಲ್ ತರ ದಾರಿಲ್ಲ ಶಿಲ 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 ಶಿಲ.
ಹಾಲು ಅನ್ನ ಸಕ್ಕರೆ ತುಪ್ಪ ಉಂಡು ತಿಂದು ಇಲ್ಲ ಶಿಲಾ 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 she banana ಥರ ದಾರಿಲ್ಲ ಶಿಲಾ ಶಿಲಾ ಶಿಲ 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 ಶಿಲ. ಹಿಂಗೆ ಆಟ ಆಡ್ತೀವಮ್ಮ ದಿನಾನ.
ಹ್ಞೂ ಹ್ಞೂ
ಬೆಳ್ಳಿಕ್ಕ ಬೇಡ. ಅಲ್ಲಡ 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 ಹೆಂಗ್ ನಕ್ ಎರಡು ಅಲ್ಲಿ ಬಂದಿದ್ದೇವಮ್ಮ.
ಹ್ಞೂ
ಓ ಎರಡು ಎರಡು ಅಲ್ಲಿ ಬಂದಿದೆ. ತೋರ್ಸು ಅಲ್ಲಿ ಅಲ್ಲಿ ತೋರ್ಸು ಅಲ್ಲಿ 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 ಆನ್ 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 ಏನು ಏನು ಎರಡು ಅಲ್ಲಿ ಬಂದಿದ್ದೇವಮ್ಮ.
ಏನು
ನಾಲ್ಗೆ ನೋಡಿ, ನಾಲ್ಗೆ ಹೆಂಗ್ ತೋರಿಸ್ತೈತೆ, ನಾಲ್ಗೆ ನೋಡಿ, ನಾಲ್ಗೆ ಹೆಂಗ್ ತೋರಿಸ್ತೈತೆ.
ಹ್ಞೂ
ಇಲ್ಲೊಂದು ಗುಳ್ಳೆ ಆಗೈತಮ್ಮ, ಇಲ್ಲೊಂದು ಇಲ್ಲೊಂದು ಗುಳ್ಳೆ ಆಗೈತೆ ಆನಂದ್ ಸೂರ್ಯನ್ಗೆ.
ಹ್ಞೂ ಹ್ಞೂ ಹ್ಞೂ
ಏ
ನೀನು ಜಾಸ್ತಿ ಮುತ್ಕೊಡ್ತಿದ್ದೆ, ಕಾಮೆಂಟ್ ಹಾಕಿದ್ರು ಪಾಪುಗೆ
ಹ್ಮ್ ಇನ್ಫೆಕ್ಷನ್ ಆಗುತ್ತೆ, ಜಾಸ್ತಿ ಮುತ್ಕೊಡ್ಬೇಡ್ರಿ ಅಂತಂದು.
ಸಣ್ಣ ಹುಡುಗನಾಗಿದ್ದಾಗ.
ಹ್ಮ್ ನೋಡಮ್ಮ ಎಷ್ಟುದ್ದಾಗೈತೆ ಆನಂದ್ ಸೂರ್ಯ, ನೋಡ್ರಮ್ಮ ಎಷ್ಟುದ್ದಾಗೈತೆ ನೋಡ್ರಮ್ಮ, ನೋಡ್ರಮ್ಮ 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 ಎಷ್ಟುದ್ದಾಗೈತೆ ನೋಡ್ರಮ್ಮ ಆನಂದ್ ಸೂರ್ಯ ನೋಡ್ರಮ್ಮ
ಹ್ಞೂ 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 ಅವನ್ನ ಹಿಡ್ಕೊಳಂಗಿಲ್ಲ ಯಾರು, ಅವನ್ನ ಫ್ರೀಯಾಗಿ ಬಿಟ್ಬಿಡ್ಬೇಕು, ಫ್ರೀಯಾಗಿ ಬಿಟ್ಬಿಡ್ಬೇಕು, ಫ್ರೀಯಾಗಿ ಹೋಗ್ತಾ ಇರ್ಬೇಕು ಅವನ ಪಾಡಿಗೆ ಅವನು.
ನೋಡ್ರಮ್ಮ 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 ಆನಂದ್ ಸೂರ್ಯ ನೋಡ್ರಮ್ಮ ಎಷ್ಟು ದೊಡ್ಡದಾಗೈತೆ, ಆಗ್ಲೇನಿ ದೊಡ್ಡದಾಗ್ಬಿಟ್ಟೈತೆ.
ಹ್ಞೂ ಹ್ಞೂ
Chethana R vlogs YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ
ನಿಧಾನ ಕಿಳಿಯೋ.
ನೋಡ್ರಮ್ಮ ಹಾಲು ತುಪ್ಪ ತಿಂದು ಬಾಳ ಚಿಲ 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 ಇಲ್ಲ ಚಿಲ ಚಿಲ ಇಲ್ಲಡು ಹೆಂಗ್ ಮನೆ ಕಡೈತೆ, ಇಲ್ಲಡು ಇಲ್ಲಡು ಹೆಂಗ್ ಮನೆ ಕಡೈತೆ, ಇಲ್ಲಡು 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 ಎದ್ದೇಳು ಎದ್ದೇಳು, ವಾಕ್ ಹೋಗ್ಬೇಕು, ಎದ್ದೇಳು
ಬೆಲ್ ಐಕಾನ್ ಕ್ಲಿಕ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ಲೈಕ್ ಕೊಡಿ.
ಇನ್ನ ನಿದ್ದೆ ಮಾಡ್ನಾಗೈತೆ, ಮನಿಕಂಬ್ಲು ಬಿಡು.
ಎದ್ದೇಳು
ಹಿಂಗೆ ಮನಿಕಂಬ್ಲು ಮನಿಕಳ ಗುಂಡ ಸುಮ್ಮನೆ.
ಎದ್ದೇಳು, ವಾಕ್ ಹೋಗ್ಬೇಕು.
ನೀನು ಎದ್ರೆ ಕಷ್ಟ ನಮಗೆ.
ಉಂಡು ಕಿತ್ ಕಿತ್ಲೆ ಹಣ್ಣು ತಿಂದು ಕಿತ್ಲೆ ಹಣ್ಣು ನೋಡು ನೋಡು ಬೆಳ್ಳಿ ಕಂಡಿರೋದು ನೋಡು, ಬೆಳ್ಳ ಬೆಟ್ಟಿ ಕಂಡಿರೋದು ನೋಡು.
ಮನಿಕಂಬಿಡು ಇನ್ನೊಂದು ಕ್ಷಣ. ತೆಗಿಯೋ ತುತ್ತೂರಿ ತೆಗಿ, ಇಕ್ಕಬಾರ್ದು ತುತ್ತೂರಿ ತೆಗಿ.
ತೆಗಿ ತೆಗಿ ಇಕ್ಕಬಾರ್ದು ತುತ್ತೂರಿನ.
ತುತ್ತೂರಿ ಕಂಡ್ರೆ ನಗ್ತಾರೆ ಎಲ್ಲರೂ.
ಅಲ್ಲಡ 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 ಹೆಂಗ್ ಆಗ್ತೈತೆ ಅಲ್ಲಡ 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 ಎಷ್ಟುದ್ದಾಗೈತೆ ನೋಡಮ್ಮ.
ಇವನು ಯಾರೋ ಇಂಥನಾಗವನೇ ತುತ್ತೂರಿ ಇಕ್ಕಂತಾನೆ ಅಂತ ಆಡ್ಕೊಂತಾರೆ.
ಇನ್ನು ಹದಿನೈದು ದಿವಸ ಹೋದ್ರೆ ಒಂದು ವರ್ಷ ಆಗುತ್ತಮ್ಮ ನಮ್ಮ ಗುಂಡ ಬೇಬಿಗೆ.
ಹ್ಞೂ ಹೌದೇನು?
ಹ್ಞೂ ಒಂದು ವರ್ಷ ಕರೆಕ್ಟಾಗಿ ಆಗ್ತೈತೆ.
ಹ್ಞೂ ಹ್ಞೂ
ಇವತ್ತೆಲ್ಲ ಆಯಲ್ ಮಸಾಜ್ ಮಾಡಿ, ಮೈಗೆಲ್ಲ ಆಯಲ್ ಮಸಾಜ್ ಮಾಡಿ, ತಲೆಗೆಲ್ಲ ತಲೆಗೆಲ್ಲ ಆಯ ಆಯಲ್ ಮಸಾಜ್ ಮಾಡಿ, ಮುಖಕ್ಕೂ ತಲೆಗೆಲ್ಲ ಆಯಲ್ ಮಸಾಜ್ ಮಾಡಿ, ಮೈಗೆಲ್ಲ ಎಣ್ಣೆ ಎಣ್ಣೆ ಮಸಾಜ್ ಮಾಡಿ ಸ್ನಾನ ಮಾಡಿಸಿದ್ದೀವಮ್ಮ ಇವತ್ತು ಗುಂಡ ಬೇಬಿಗೆ, ಆನಂದ್ ಸೂರ್ಯನ್ಗೆ ಎಲ್ಲ massage, oil massage complete complete oil massage.
ಹ್ಞೂ ತೆಗಿ ತುತ್ತೂರಿ ಇಕ್ಕಬೇಡ ಅಂದ್ರೆ ಇಕ್ಕಂತೀಯ. ಹ್ಞೂ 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 ಹ್ಞೂ
ಹ್ಞೂ ಆಯಲ್ ಮಸಾಜ್ ಮಾಡಿದ್ದೀವಮ್ಮ. ಒಂದು ಫೋಟೋ ತೆಗೀರಮ್ಮ, ಒಂದೇ ಒಂದ ಹಿಂಗೇನೆ ಒಂದೇ ಒಂದು ತೆಗೀರಮ್ಮ, ಫೋಟೋ ತೆಗೀರಮ್ಮ, ಒಂದೇ ಒಂದ ತೆಗೀರಮ್ಮ ತೆಗೀರಮ್ಮ ಒಂದು ಫೋಟೋ.
ಹ್ಞೂ ಹ್ಞೂ.
ಹ್ಞೂ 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 ಆನಂದ್ ಆನಂದ್ ಸೂರ್ಯ ವಾಕ್ ಹೋಗ್ತೀಯನಪ್ಪ? ವಾಕ್ ಹೋಗ್ತೀಯಾ? ವಾಕ್ ಹೋಗ್ತೀಯೇನು? ಹೊಲ್ಟಿದ್ಯಾ ವಾಕ್ ಹೋಗೋಕ್ಕೆ? ವಾಕ್ ಹೋಗೋಕೆ ಹೊಲ್ಟಿದ್ಯಾ? ವಾಕ್ ಹೋಗ್ತೀಯಾ ಈಗ? ಎಷ್ಟುದ್ದಾಗೈತಪ್ಪ ಆನಂದ್ ಸೂರ್ಯ? ಈ ಗಿಳಿ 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 ಗಿಳಿ.
ಆನಂದ್ ಸೂರ್ಯ ನೋಡ್ರಪ್ಪ, ಹೆಂಗ್ ಎಷ್ಟು ದೊಡ್ಡದಾಗೈತೆ, ಎಷ್ಟು ದೊಡ್ಡದಾಗೈತೆ ಆನಂದ ಸೂರ್ಯ. ಆ.